ಈಸಿಯಾಗಿ ಸಾಲ ಸಿಗುತ್ತೆ, ಸಾಲವನ್ನು ತೆಗೆದುಕೊಳ್ಬೋದು ಅಂದ್ಬಿಟ್ಟು ಅಂತ ಹಲವಾರು multinational company, M N C ಕಂಪ್ನಿಗಳು, ಬಜಾಜು, ಆಮೇಲೆ I C I C I bank, ಇಂಥ ಬ್ಯಾಂಕ್ಗಳಿಗೆಲ್ಲ ಹೋಗ್ಬಿಟ್ಟು ತಗೊಂಡ್ಬಿಡ್ತಾರೆ. ಇದ್ರಲ್ಲಿ ವಿಶೇಷ ಏನು ಅಂದರೆ, ನಾನು ಏನು ಕೇಳ್ತಾ ಇದ್ದೀನಿ ಅಂತಂದರೆ, ಇವರು ಒಂದು ಐದು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಮಾರ್ಗೇಜ್ ಲೋನು, ಇಲ್ಲಾಂದರೆ ಹೌಸ್ ಪರ್ಚೇಸ್ ಲೋನು, ಇಲ್ಲ ಕನ್ಸ್ಟ್ರಕ್ಷನ್ ಲೋನು ಏನೋ ಒಂದು ಮಾಡಬೇಕು ಅಂತ ಸಂದರ್ಭದಲ್ಲಿ ಇವ್ರೇನು ಮಾಡ್ತಾರೆ, ಇ ಎಮ್ ಐನ ಕ್ಯಾಲ್ಕುಲೇಷನ್ ಮಾಡಿ ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಅಂತ ಟೋಪಿಯಾಗಿ ಕಳಿಸ್ಬಿಡ್ತಾರೆ. ಆದರೆ ಮಧ್ಯದಲ್ಲಿ ನೀವು ಫುಲ್ ಕುಟ್ ದುಡ್ಡು ಕೊಟ್ಟು ಕ್ಲಿಯರ್ ಮಾಡ್ತೀನಿ ಅಂತಂದರೆ ಎಪ್ಪತ್ತೈದು ಪರ್ಸೆಂಟ್ ಆಗಿರುತ್ತೆ. ಅದು ಹೆಂಗೆ ಅಂತ ಅಂದ್ಬಿಟ್ಟು ಕಳೆದ ಬಾರಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗಲೂ ಕೂಡ ಸಂಕ್ಷಿಪ್ತವಾಗಿ ಹೇಳಿದ್ರೆ ಸಿಂಪಲಾಗಿ ಹೇಳ್ಬಿಡ್ತೀನಿ. ನೀವು ಮೂವತ್ತು ಸಾವಿರ ರೂಪಾಯಿ ಲೋನ್ ತಗೋತು ಅಂತಂದರೆ ಮೂವತ್ತಾರು ಸಾವಿರ ರೂಪಾಯಿ ಬಡ್ಡಿ ಬಿದ್ದಿದೆ, ಆರು ಸಾವಿರ ರೂಪಾಯಿ ಬಡ್ಡಿ ಸೇರಿ ಮೂವತ್ತಾರು ಸಾವಿರ ರೂಪಾಯಿ ಆಗಿರುತ್ತೆ. ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಕಟ್ಟಬೇಕಾಗಿರುತ್ತೆ ತಿಂಗಳ ತಿಂಗಳ. ಆದರೆ ನೀವು ಮಧ್ಯದಲ್ಲೇ ಮೂವತ್ತು ತಿಂಗಳು ಮಧ್ಯದಲ್ಲೇ ಹದಿನೈದು ತಿಂಗಳಲ್ಲೇ ನೀವೇನಾದ್ರು ನೀವು ಪ್ರೀ ಕ್ಲೋಸಿಂಗ್ ಮಾಡ್ತೀನಿ ಅಂತಂದರೆ ನಾಲ್ಕು ಪರ್ಸೆಂಟು ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಹಾಕ್ತಾರೆ. ಅದ್ರ ಜೊತೆಗೆ ನೀವೇನು ಹದಿನೈದು ಸಾವಿರ ರೂಪಾಯಿ ಕಟ್ಟಿರ್ತೀರೋ ಅದನ್ನೇನು ಮಾಡಿರ್ತಾರೆ, ಹದಿನೈದು ತಿಂಗಳಲ್ಲಿ ಬರೀ ಬಡ್ಡಿಗೆ ಹೆಚ್ಚಾಕೊಂಡು ಅಸಲಿಗೆ ಒಂದು ಸಾವಿರನ ಎರಡು ಸಾವಿರನ ಹಾಕೊಂಡು ನಿಮ್ಮನ್ನು ತೀಡಿಟ್ಬಿಟ್ಟಿರ್ತಾರೆ. ಇದು ಎಲ್ಲ ಬ್ಯಾಂಕ್ಗಳು ಮಾಡುವಂಥ ಕೆಲಸಗಳು. ನಾನು ಹೇಳ್ತಕ್ಕಿರ್ತಕ್ಕಂಥದ್ದು ಕಟ್ ಇಂಟ್ರೆಸ್ಟು. ಇಂಟ್ರೆಸ್ಟ್ ಎಷ್ಟು ಕಟ್ಟಾಗುತ್ತೋ ಅಸಲು ಅಷ್ಟೇ ಕಟ್ಟಾಗೋಗ್ಬೇಕು. ನೀವೇನು ಕ್ಯಾಲ್ಕುಲೇಷನ್ ಹನ್ನೆರಡು ಪರ್ಸೆಂಟ್ ಕ್ಯಾಲ್ಕುಲೇಷನ್ ಮಾಡಿರ್ತೀರೋ ಆ ತಿಂಗಳು ಹದಿನೈದು ತಿಂಗಳು ಏನಾದ್ರು ಮಾಡಿದ್ರೆ ಹನ್ನೆರಡೇ ಪರ್ಸೆಂಟ್ ಕಟ್ಟಾಗಬೇಕು. ಇದು ಕೇಂದ್ರ ಸರ್ಕಾರ ಕಾನೂನು ಮಾಡಬೇಕು. ಇದನ್ನು ಬಂಡವಾಳ ಮಾಡ್ಕೊಂಡು ಬ್ಯಾಂಕ್ಗಳು ಆಟ ಆಡ್ತಾ ಇದ್ದಾರೆ. ಆಮೇಲೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸಲ್ಲಿ ಚೆಕ್ಕನ್ನು ಅಕೌಂಟ್ಗಳಿಗೆ ಇಷ್ಟು ಹಿಟ್ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಒಂದು ಮೂರು ಬಾರಿ ಹಿಟ್ ಮಾಡಬೇಕು ಅಂತ ಏನೋ ಇರಬೇಕು ಅನಿಸುತ್ತೆ. ಇವರು ಆರರಿಂದ ಏಳು ಬಾರಿ ಮಾಡ್ತಾರೆ. ಅದ್ರಲ್ಲಿ ರೌಡಿಗಳನ್ನು ಬಿಡ್ತಾರೆ ವೆಹಿಕಲ್ ಲೋನ್ಸ್ಗಳಿಗೆ ಸೀಸ್ ಮಾಡೋದಕ್ಕೆ. ಆದರೂ ಅದಕ್ಕಿಂತ ಮುಖ್ಯವಾಗಿ ಇವರು ಇ ಸಿ ಎಸ್ ಚಾರ್ಜಸ್ಗಳಿದೆಯಲ್ಲ, ಇದ್ರ ಬಗ್ಗೆ ಯಾರು ಪಿ I L ಹಾಕಬೇಕು. ನಮಗೆ ಶಕ್ತಿ ಕೊಟ್ಟಿಲ್ಲ ದೇವರು, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪಿ I L ಹಾಕಬೇಕು. ಇ ಸಿ ಎಸ್ ಚಾರ್ಜಸ್ಗಳಿಗೆ ಒಂದು ನಿಗದಿತ ನಿಗದಿತ ಶುಲ್ಕವನ್ನು ವಿಧಿಸಬೇಕು. ಈಗ ಕೆನರಾ ಬ್ಯಾಂಕಲ್ಲಿ ಎಪ್ಪತ್ತೈದು ರೂಪಾಯಿ ಇದೆ. ನಾನು ಬಜಾಜ್ ಫೈನಾನ್ಸಲ್ಲಿ ನಾನು ಲೋನ್ ತಗೊಂಡಿರ್ತೀನಿ, ನಂದು ಎರಡು ಸಾವಿರ ಚಿಲ್ಲರೆ ಮೊಬೈಲ್ಗೆ ಇ ಎಮ್ ಐ ಕಟ್ಟಬೇಕಾಗಿರುತ್ತೆ. ಅದರಲ್ಲಿ ನಾನು ಏನು ಮಾಡಿ ನೂರು ಐನೂರು ಕಮ್ಮಿನೋ ಇಲ್ಲಾಂದರೆ ಐನೂರು ಕಮ್ಮಿ ಏನೋ ಇರುತ್ತೆ, ಇಲ್ಲಾಂದರೆ ಮಿನಿಮಮ್ ಬ್ಯಾಲೆನ್ಸ್ ಕಮ್ಮಿ ಇದ್ಬಿಟ್ಟು ಎರಡು ಸಾವಿರ ಚಿಲ್ಲರೆ ಇಟ್ಟಿರ್ತೀನಿ ಕರೆಕ್ಟಾಗಿ, ಅದೇನಕ್ಕೋ ಕಟ್ಟಾಗಿರುತ್ತೆ. ಕಟ್ಟಾದಮೇಲೆ ಅದನ್ನು ಈ ಇ ಸಿ ಎಸ್ ಕ್ಲಿಯರ್ ಆಗೋದಿಲ್ಲ. ಕ್ಲಿಯರ್ ಆಗಲಿಲ್ಲ ಅಂದರೆ ಬಜಾಜ್ ಫೈನಾನ್ಸಲ್ಲಿ ಏಳ್ನೂರೈವತ್ತು ರೂಪಾಯಿ, ಮುನ್ನೂರೈವತ್ತರಿಂದ ಏಳ್ನೂರೈವತ್ತು ರೂಪಾಯಿ ಚಾರ್ಜಸ್ ಹಾಕ್ತಾರೆ. ನನ್ನ ಕೆನರಾ ಬ್ಯಾಂಕಲ್ಲಿ ಎಪ್ಪತ್ತೈದರಿಂದ ಎಂಬತ್ತು. ಕೆನರಾ ಬ್ಯಾಂಕ್ ಬೇರೆನಾ ಬಜಾಜ್ ಫೈನಾನ್ಸ್? ನಾವೇನು ಬೇರೆ ದೇಶದಲ್ಲಿದ್ದೀವಾ? ಆರ್ ಬಿ I act ಎಲ್ಲದು ಒಂದೇ ಅಲ್ವಾ? ಕೆನರಾ ಬ್ಯಾಂಕ್ ಅವ್ರು ಏನಕ್ಕೆ ಕಮ್ಮಿ ಕಟ್ ಮಾಡ್ಕೋತಾರೆ, ಬಜಾಜ್ ಫೈನಾನ್ಸ್ ಅವ್ರು ಏನಕ್ಕೆ ಜಾಸ್ತಿ ಕಟ್ ಮಾಡ್ಕೋತಾರೆ? I C I C I bank, ESAF fi finance ಮತ್ತು ಎಸ್ ಬ್ಯಾಂಕು, ಇನ್ನು ಹಲವಾರು ಬ್ಯಾಂಕ್ಗಳಿದ್ದಾವೆ. ಇನ್ನು ಇನ್ನು ಇದಕ್ಕಿಂತ ಮುಂದೆ ಹೋದರೆ I F L ಇದೆಯಲ್ಲ, ಸಾವಿರದ ಎಂಟುನೂರು ರೂಪಾಯಿ ಅವ್ರದ್ದು, ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ E C S charges cut ಮಾಡ್ಕೊಳ್ಳೋದು ಅವರು. ಇ ಸಿ ಎಸ್ ಏನಾದ್ರು ಫೇಲ್ಯೂರ್ ಆಯಿತು ಅಂತಂದರೆ ಅದು ಏನು ನಾಲ್ಕು ನಾಲ್ಕು ಸತಿ ಅವ್ನು ತಿಥಿ ತೀಡು ಹೊಟ್ಟೋಗ್ಬಿಡ್ತಾನೆ ಅವನು. ಇದೆಲ್ಲದಕ್ಕೂ ಕೇಂದ್ರ ಸರ್ಕಾರ ಕಡಿವಾಣ ಹಾಕಬೇಕು ಅಂತ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಇದ್ರ ಮಧ್ಯದಲ್ಲಿ ಇನ್ನು ವಿಶೇಷ ಪ್ರಕರಣಗಳು ಬರ್ತದೆ, ಯಾರು ಸಾಯೋದಿಲ್ಲ ಲೋನ್ ತಗೊಂಡವರು, ಮಧ್ಯದಲ್ಲಿ ಏನಾದ್ರು ಎಕ್ಸ್ಪೈರಿ ಆಗ್ಬಿಟ್ರು ಅಂತ ತಿಳ್ಕೊಳ್ಳಿ. ಇವ್ರೇನು ಮಾಡ್ತಾರೆ, ಅಡ್ ಇದನ್ನು ಲೋನ್ ಕೊಡೋಕ್ಕೂ ಮುಂಚೆ ಎಲ್ಲ ಸಣ್ಣ ಸಣ್ಣ ಅಕ್ಷರದಲ್ಲಿ ಬರೆದು ಬಿಟ್ಟಿರ್ತಾರೆ. ಇವ್ರು ಯಾವುದೋ ಒಂದು ಇವರು ಅದಪ್ಪ ಯಾವುದೋ ಒಂದು ಇನ್ಶೂರೆನ್ಸ್ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡು ಕಮಿಷನ್ ಜಾಸ್ತಿ ಬರಂಗೆ ಮಾಡ್ಕೊಂಡಿರ್ತಾರೆ. ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಕಿತ್ತಾಕ್ಬಿಟ್ಟಿರ್ತಾರೆ. ಆದರೆ ನಿಮಗೆ In in case of person death ಆಯಿತು ಅಂದರೆ ನೂರಕ್ಕೆ ನೂರು ಭಾಗ ಕ್ಲಿಯರ್ ಆಗುತ್ತೆ ಅಂತ ಬಾಯಿ ಮಾತಲ್ಲಿ ಹೇಳ್ಬಿಡ್ತಾರೆ. ಬಾಯಿ ಮಾತಲ್ಲಿ ಹೇಳೋದು ಯಾವುದು ಊರ್ಜಿತ ಅಲ್ಲ. ಸಣ್ಣ ಸಣ್ಣ ಅಕ್ಷರದಲ್ಲಿ ಕಂಡೀಷನ್ ಅಪ್ಲೈ ಅಂತ ಬರೆದ್ಬಿಟ್ಟಿರ್ತಾರೆ. ಅದ್ರಲ್ಲಿ ಫಿಫ್ಟಿ ಪರ್ಸೆಂಟು ಇಲ್ಲ ತರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಕ್ಲಿಯರ್ ಆಗೋದು. ನೀವು ಎಂಟು ವರ್ಷ ಕಟ್ಟಿರ್ತೀರಾ, ಎಂಟು ವರ್ಷ ಕಟ್ಟಾದ್ಮೇಲೆ ನಿಮ್ಮದು ಲೋನು ಕ್ಲಿಯರ್ ಆಗ್ತಾ ಬಂದಿರುತ್ತೆ. ಅಷ್ಟರೊಳಗೆ ಏನಾರು ಆ ಪರ್ಸೆಂಟ್ ಡೆತ್ ಆಯಿತು ಅಂತಂದರೆ ತಿರ್ಗಾ ಅರ್ಧಕ್ಕೆ ಇದು ಮಾಡ್ಕೊಂಡು ತಿರ್ಗಾ ಇ ಎಮ್ ಐ ಕಟ್ಟಿ ಅಂತಾರೆ. ಇವೆಲ್ಲ ಹಲವಾರು ಹಗರಣಗಳು ಬ್ಯಾಂಕಿಂಗ್ ದಂಧೆಗಳಲ್ಲಿ ಯಥೇಚ್ಛವಾಗಿ ನಡ್ಕೊಂಡು ಹೋಗ್ತಾ ಇದೆ. ನೀವು ಜಾಗೃತರಾಗಬೇಕು. ಆಮೇಲೆ ಇದು ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆಯಲ್ಲ, ಅದನ್ನು ಕನ್ನಡದಲ್ಲಿ ಹಾಕಬೇಕು. ಸ ಜನಸಾಮಾನ್ಯರು ಹೋಗಿರ್ತ ಓದೋ ಓದೋ ಅಂತ ಪದಗಳಲ್ಲಿ ಹಾಕಬೇಕು. ಇಂಗ್ಲೀಷಲ್ಲಿ ಹಾಕ್ಬಿಡ್ತಾರೆ, ಓದೋಕ್ಕಾಗೋದಿಲ್ಲ, ತರಾತುರಿನಲ್ಲಿರ್ತಾರೆ. ಇವರು ಏನು ಮಾಡ್ಬಿಡ್ತಾರೆ, ಯಾಮಾರ್ಬಿಡ್ತಾರೆ. ಆಮೇಲೆ ಕಾನೂನು ಕಟ್ಟಳೆ, ಸರ್ಫೇಸಿಂಗ್ ಆ್ಯಕ್ಟು, ಅದು ಇದು ಅಂತ ಅನ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಇದು ಜನಸಾಮಾನ್ಯರಿಗೆ ಹೊರೆ ಆಗುತ್ತೆ. ಹಂಗಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಜಂಟಿಯಾಗಿ ಈ ಫೈನಾನ್ಸ್ ಕಂಪ್ನಿಯವ್ರಿಗೆ, ಈ ಲೋನ್ ಕಂಪ್ನಿಯವ್ರಿಗೆ ಕಡಿವಾಣ ಹಾಕಬೇಕು. ಲೋನ್ ಎಷ್ಟು ಕಟ್ಟಾಗುತ್ತೋ ಅದರಲ್ಲಿ ಬಡ್ಡಿ ಅಸಲು ಎರಡು ಏನು ಹನ್ನೆರಡು ಪರ್ಸೆಂಟ್ ಬಡ್ಡಿ ಇದೆ ಏನು ಹೇಳಿದ್ರೆ ನೂರು ರೂಪಾಯಿ ನೂರು ರೂಪಾಯಿಗೆ ಹನ್ನೆರಡು ರೂಪಾಯಿ ಹನ್ನೆರಡೇ ರೂಪಾಯಿ ಕಟ್ ಮಾಡ್ಕೋಬೇಕು, ಎಂಬತ್ತು ರೂಪಾಯಿ ಅಸಲು ಹಾಕಬೇಕು. ಮೂವತ್ತು ಇವ್ರು ಹದಿನೈದು ತಿಂಗಳು ಆದಮೇಲೆ ಏನು ಮಾಡ್ತಾರೆ, ರಿವರ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಇದು ರಿವರ್ಸ್ ಅಲ್ಲ, ಇದು ಇದೇ ರಿವರ್ಸು. ಫಸ್ಟು ಬಡ್ಡಿಗೆ ಹಾಕೊಳ್ಳೋದು, ಆಮೇಲೆ ಅಸಲು ಹಾಕೊಳ್ಳೋದೇ ರಿವರ್ಸು. ಇವ್ರು ಏನು ಮಾಡ್ತಾರೆ, ಫಸ್ಟು ಬಡ್ಡಿಗೆ ಹಾಕೊಂಡು ಅಸಲಿಗೆ ಹಾಕೊಂಡು ಆಮೇಲೆ ಅದನ್ನು ರಿವರ್ಸು ಅಂತಾರೆ. ಹಂಗೆ ಮಾಡೋದಲ್ಲ ಇಲ್ಲಿ. ಫಸ್ಟು ಹನ್ನೆರಡು ಪರ್ಸೆಂಟ್ ನೂರು ರೂಪಾಯಿಗೆ ಹನ್ನೆರಡು ರೂಪಾಯಿಗೆ ತಗೋಬೇಕು. ಮೂವತ್ತು ತಿಂಗಳ ತನಕ ನೂರು ರೂಪಾಯಿಗೆ ಹನ್ನೆರಡು ರೂಪಾಯಿನೇ ತಗೋಬೇಕು. ಅದೇ ಕರೆಕ್ಟಾಗಿರ್ತಕ್ಕಂಥ ವಿಚಾರ. ಇವರು ತೊಂಬತ್ತು ರೂಪಾಯಿ ತಗೊಂಡು ಹತ್ತು ರೂಪಾಯಿನ ಅಸಲಿಗೆ ಹಾಕೊಂಬಿಟ್ಟು ಆ ಮಧ್ಯದಲ್ಲಿ ಏನಾದ್ರು ಕಟ್ತೀನಿ ಅಂತಂದರೆ ಅವನ ಅವ್ನ ಮನೆ ಮಠ ಎಲ್ಲ ಹಾಳಾಗಿ ಅವ್ನ ಬೀದಿಗೆ ಬಂದ್ಬಿಡ್ಬೇಕು. ಈ ರೀತಿ ಮಾಡ್ತಾ ಇದ್ದಾರೆ. ಈ ಬಡ್ಡಿ ದಂಧೆಕೋರು ಇದಾರಲ್ಲ ಪ್ರೈವೇಟ್, ಅವ್ರಿಗಿಂತ ಏನು ಕಮ್ಮಿ ಏನಿಲ್ಲ ಇವರು. ಇವರು ಅಧಿಕೃತ, ಅವ್ರು ಅನಧಿಕೃತ ಅಷ್ಟೇನೆ. ದುಡ್ಡಿದ್ರು ಕಟ್ ಮಾಡ್ಕೋತಾರೆ, ದುಡ್ಡು ಇಲ್ಲ ಅಂದ್ರೂ ಕಟ್ ಮಾಡ್ಕೋತಾರೆ, ಬೇರೆ ಬೇರೆ ಸರ್ವಿಸ್ ಚಾರ್ಜಸ್ಗಳಾಗ್ತಾರೆ, ಏನೇನೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಜನ ದಿನ ಬೆಳಗ್ಗೆ ಜಗಳ ಆಡ್ತಿದ್ದಾರೆ. ಆರ್ ಬಿ I act ಏನೂ ಓದೋದಿಲ್ಲ, ಕಾನೂನು ಓದೋದಿಲ್ಲ, ಲಾಯರ್ಗಳು ಇಟ್ಕೊಳಕ್ಕಾಗಲ್ಲ, ಅವ್ರದ್ದೇ ದೈನಂದಿನ ಚಟುವಟಿಕೆಗಳಲ್ಲಿ ಬ್ಯುಸಿ ಇರ್ತಾರೆ. ಇದ್ರ ಮಧ್ಯದಲ್ಲಿ ಹೋಗಿ ಹಾಳಾಗೋಗ್ಲಿ ಇದೊಂದು ತಿಂಗಳು ತಾನೆ ಅಂತ ಕಟ್ಬಿಟ್ಟು ಕಟ್ಬಿಟ್ಟು ಹೋಗ್ತಾ ಇರ್ತಾರೆ. ಇವೆಲ್ಲ ನಡೀತಾ ಇದೆ. ವಿಶೇಷವಾಗಿ Bajaj finance, I C I C I bank, ಆಮೇಲೆ Yes bank, I D F C I D F C bank ಒಂದು ಹೇಳ್ತೀರ್ದು ಅವ್ರು ಕೊಡ್ತಕ್ಕಂಥ ಟಾರ್ಚರ್ಗಳು. ಟೂ ವೀಲರ್ ಇರ್ಬೋದು, ಆಮೇಲೆ ಮೊಬೈಲ್ ಇರ್ಬೋದು, ಏನು ಫೋನ್ ಮೇಲೆ ಫೋನ್ ಮನೆ ಮುಂದೆ ಬಂದು ರೌಡಿಗಳು ಬರೋದು, ಇವೆಲ್ಲದುವೇ ಕಡಿವಾಣ ಹಾಕಬೇಕು ರಾಜ್ಯ ಸರ್ಕಾರ ಅಂತ ನಾನು wrightnews ಮೂಲಕ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಈ ಕ ಇದೆಲ್ಲದು ಏನಿದೆಯಲ್ಲ ಲೋನ್ ಕೊಡ್ಬೇಕಾರೆ, ಈ ಲೋನ್ ಕೊಡ್ಬೇಕಾದ್ರೆ ಇರ್ತಕ್ಕಂಥ ಎಲ್ಲ ಕಂಡೀಷನ್ಸ್ಗಳನ್ನ, ಎಲ್ಲ ನಿಯಮಗಳನ್ನು ಕನ್ನಡದಲ್ಲೇ ಕೊಡಬೇಕು. ಜನಸಾಮಾನ್ಯರು ಓದುವಂಥ ಭಾಷೆನಲ್ಲಿ, ಅರ್ಥ ಆಗುವಂಥ ಭಾಷೆನಲ್ಲಿ ಕೊಡಬೇಕು. ಅದನ್ನು ಓದಿ ಅಂತನ್ಬೇಕು, ನಂತರ ಅವ್ರು ಸೈನ್ ಮಾಡಿ ಅಂತನ್ಬೇಕು. ಇದು ನಾನು ಒತ್ತಾಯವನ್ನು ಮಾಡ್ತೀನಿ.